ಯಾವ ರೀತಿ ರೆಡಿ ಮಾಡ್ತಿದ್ವಿ ಅಂದ್ರೆ ದರ್ಶನಕ್ಕೆ ಸ್ಮಾರಕ, ಸ್ಮಾರಕ.
ಸಮಾಧಿ ಅಲ್ಲ ಅದು. ಸ್ಮ- ನಾವೇನ್ ಮಾಡ್ತಾ ಇದೀವಿ ಈಗ ನಾವೇನ್ ಮಾಡ್ತಾ ಇದೀವಿ ಈಗ ನಾಳೆ ನಿಮಗೆ ಒಂದು ಆಕ್ಚುಲಿ ಒಂದು ವಿಡಿಯೋ ರಿಲೀಸ್ ಆಗುತ್ತೆ ಅಂತ ಅನ್ಕೊಂಡಿದೀವಿ. ಎಲ್ಲಿದ್ದಾರೆ ವೀರಕರ್? ನಾಳೆ ನಿಮಗೆ ಒಂದು ವಿಡಿಯೋ ರಿಲೀಸ್ ಮಾಡ್ತಾ ಇದೀವಿ. ನಾವೇನ್ ಡಿಸೈನ್ ಅನ್ಕೊಂಡಿದೀವಿ, ಏನ್ ಆರ್ಕಿಟೆಕ್ಚರ್ ಅನ್ಕೊಂಡಿದೀವಿ, ಒಂದು ಮೆಮೋರಿಯಲ್ಗೆ, ಏನೋ where fans, his the people who love him, ನೀವೆಲ್ಲ ಹೋಗಿ ಅಲ್ಲಿ ಕೂತ್ಕೊಂಡು, ಅಲ್ಲಿ ಲೈಬ್ರರೀಸ್ ಇದೆ. ಅವರು ತುಂಬಾ ರಿಲೇಟಿವ್ ಆರ್ಕಿಟೆಕ್ಚರ್ ಡಿಸೈನಿಂಗ್ ಮಾಡಿದ್ದಾರೆ. ಈ ಭೂಮಿ ಒಂದು ಬಣ್ಣದ ಬುಗುರಿ, ಆ ಬುಗುರಿ ಒಂದು ಸಂಬಂಧಪಟ್ಟಿದೆ. ಒಂದು ಮೆಡಿಟೇಟಿಂಗ್ ಹಾಲ್ ಇದೆ, ಲೈಬ್ರರಿ ಇದೆ. You will be amazed with the way the architecture is done it, and we wanted to do it ಅಷ್ಟೇ. ಇವಾಗ ಏನಾಗಿದೆ, ಒಂದು ಕಡೆ ಕಿತ್ತಾಟ ಏನು ನಡೀತಾ ಇದೆ, ಅದ್ರ ಪಾಡಿಗೆ ಆಗ್ತಾ ಇರಲಿ. ಯಾಕಂದ್ರೆ ಅದರಲ್ಲಿ ಸರ್ಕಾರ ಇನ್ವಾಲ್ವ್ ಆಗಿದೆ, ಲಾ ಇನ್ವಾಲ್ವ್ ಆಗಿದೆ ಅಂದಾಗ ನಾವು ಎಷ್ಟು ಮಾತಾಡ್ಬೋದು ಅಷ್ಟು ಮಾತಾಡ್ಬಲ್ವಿ. ಯಾರನ್ನು ಮೀಟ್ ಮಾಡಬೇಕು ಮಾಡೋ ಮಾಡ್ಬೋದು. ಆ್ಯಂಡ್ ಅದೆಲ್ಲ ಅದ್ರ ಪಾಡಿಗೆ ನಡೀತಾ ಇದೆ. ಅದಕ್ಕೆ there is no end to that part. But ಏನಾಗ್ತದೆ, ಎಲ್ಲೂ ಏನು ನಡೀತಾ ಇಲ್ಲ ಅಂದಾಗ, and as I think even as a fan we also want to do something. So ಎಲ್ಲರೂ ಸೇರಿ ಒಂದೇನೋ ಮಾಡಿ. But tomorrow when you see the video, you'll be really really happy to see what they have done.